ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಭೂಮಿ ಇಬ್ರು ಕೂಡ ಡಂಬಲ್ಸ್ ಹಿಡ್ಕೊಂಡು ವ್ಯಾಯಾಮ ಮಾಡ್ತಾ ಇರ್ತಾರೆ. ಆ ಕಡೆ ಎಲ್ಲ ಪ್ಲಾನ್ ಮಾಡಿ ಬಂದು ಭೂಮಿನ ಮತ್ತೆ ಅಜಿತ್ನ ಬೈದ್ಬಿಟ್ಟು ಹೋಗ್ತಾರೆ. ಆದ್ರೂ ಕೂಡ ಅಜಿತ್ ಬಿಟ್ಕೊಡೋದಿಲ್ಲ. ಶ್ರವಣ್ ಹೇಳ್ತಾರೆ, ಅಲ್ಲ ಏನೋ ಒಂಚೂರು ತಳ್ಳಿದ್ದಕ್ಕೆ ಈ ತರ ಬೈತಾಳಲ್ಲ ಇವಳಿಗೆ ಎಷ್ಟು ಧೈರ್ಯ ಹಾಗಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನೂಕೋದಿರ್ಲಿ, ಮೈ ಮುಟ್ಟೋ ಪ್ರಶ್ನೆ ಅಲ್ಲ, ವ್ಯಕ್ತಿತ್ವನೇ ಹಾಳಾದ್ರೆ ಏನನ್ಬೇಕು ಅದಕ್ಕೆ? ಅದಕ್ಕಾದ್ರೂ ಕೂಡ ಶ್ರವಣ್ ಬಿಡೋದಿಲ್ಲ. ನನ್ನ ಮಗಳು ಅಂಜುನ ಈ ತರ ಬೈಯೋಕೆ ನೀನು ಯಾರು, ನಿನ್ಗೆ ಎಷ್ಟು ಧೈರ್ಯ? ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಹೆಂಡತಿ ಭೂಮಿ, ಅವಳು ನನ್ನ ಹೆಂಡತಿ ನನ್ನ ಸರ್ವಸ್ವ, ಅವಳು ನನ್ನಕ್ಕೆ ಇವ್ರು ಯಾರು? ಇಬ್ರು ಮಾತಿ ಮಾತಿಗೆ ಬಂದು ಕೊನೆಗೆ ಅಜ್ಜಿ ಮಧ್ಯಕ್ಕೆ ಬಂದು, ಏನಿದು ಅಶ್ವಿನಿ ತನ್ನ ಮನಸ್ವಿನಿ ತಂದಾಕ್ಬಿಟ್ಟಲ್ಲ ಕೊನೆಗೆ ನೀನು ಶ್ರವಣ್ ಜೊತೆ ಹೇಳಿ ಬೇಕಿತ್ತ ಇದೆಲ್ಲ? ನೋಡು ಅಜಿತ್, ನೀವಿಬ್ರು ಕೂಡ ಸ್ವಲ್ಪ ಬಾಯಿ ಬಂದ್ ಮಾಡ್ಕೊಡಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಜ್ಜಿ ಜಗಳಕ್ ಬಂದವ್ರು ಅವರು, ಅವ್ರು ಸರಿಯಾಗಿರ್ಬೇಕು. ಅಷ್ಟ್ರಲ್ಲಿ ಅಜ್ಜಿ ಆದ್ರೂ ಕೂಡ ಶ್ರವಣಿಗೆ ಕಾಡುತ್ತೆ. ದೊಡ್ಡ ಸಾಹೇಬ್ರಂತಿ ಶಾರದಾ ಅವರು ಆದಷ್ಟು ಬೇಗನೆ ಮನೆಗ್ ಬರ್ಲಿ ಅಂತ ಬೇಡ್ಕೊಂಡು ಪೂಜೆ ಮಾಡಿದ್ದೆಲ್ಲ ನೆನ್ಪಿಸ್ಕೊಡ್ತಾನೆ. ಆದ್ರೂ ಇವ್ರು ಕಿವಿ ಊದಿದ ತಕ್ಷಣ ಈ ತರ ನಡ್ಕೊಬಿಡ್ತಾರೆ. ಸರಿ, ರೂಮ್ ಒಳಗಡೆ ಬಂದು ಬಹಳ ಬೇಸರ ಮಾಡ್ಕೊಳ್ತಾಳೆ ಭೂಮಿ. ಏನ್ ಸಾಹೇಬ್ರೆ, ಶ್ರವಣ್ ಸಾಹೇಬ್ರು ನನ್ನನ್ನ ಈ ಮನೆ ಸೊಸೆ ಅಂತ ಆಗ್ಲಿ ಮಗಳು ಅಂತ ಆಗ್ಲಿ ಒಪ್ಕೊಂಡಿರ್ಲಿಲ್ಲ, ಆದ್ರೂ ಒಪ್ಕೊಳ್ಳೋ ಅಂತ ಸಂದರ್ಭನೂ ಕೂಡ ಬಂದಿತ್ತು. ಅಷ್ಟೆಲ್ಲ ನನ್ನನ್ನ ಗುಂಡೇಟ್ ಬಿದ್ದಾಗ ತಾವು ರಕ್ತ ಕೊಟ್ಟು ಸ್ವಂತ ಅಪ್ಪನ ರೀತಿ ನನ್ನನ್ನ ಬದುಕಿಸಿದ್ರು, ಮತ್ತೆ ಬಾಗ್ನ ಕೊಟ್ಟಿದ್ದಾಗ್ಲಿ ಎಲ್ಲ ಘಟನೆಗಳು ಕೂಡ ನಂಗೆ ಜ್ಞಾಪಿಸ್ಕೊಳ್ತಾ ಇದ್ರೆ ಅಷ್ಟು ಚೆನ್ನಾಗಿತ್ತು ನಮ್ಮಿಬ್ರು ಬಾಂಧವ್ಯ. ಇಂಥದಕ್ ಬಂದು ಕಲ್ಲಾಕ್ಬಿಟ್ರಲ್ಲ ಸಾಹೇಬ್ರೆ ಅಂಜು ಮತ್ತೆ ಅಶ್ವಿನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನಡೆದದ್ದನ್ನ ಎಷ್ಟ್ ಸಾರಿ ಅಂತ ಜ್ಞಾಪಿಸ್ಕೊಳ್ತೀಯ, ಕೆಲವೊಬ್ರು ಸ್ವಭಾವ ಎಂದೂ ಬದಲಾಗೋದಿಲ್ಲ, ಬಿಟಾಕ್ಬಿಡು. ಅದಕ್ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಅಪ್ಪ ಅಂತ ಹೇಳಿ ಅಲ್ಲಿ ವ್ಯಾಯಾಮ ಮಾಡ್ಬೇಕಾದ್ರೂ ಕೂಡ ಅಂದಿರ್ತಾಳೆ. ಅವನು ಅಜಿತ್ತು ಡಂಬಲ್ಸ್ ಹಿಡ್ಕೊಂಡು ಈಗ ಮೇಲೆ ಕೆಳಕ್ಕೆ ಮಾಡು, ಮಸಲ್ಸ್ ಎಲ್ಲ ಗಟ್ಟಿ ಆಗುತ್ತೆ ಅಂತ ಅಂದಾಗ ನಮ್ಮಪ್ಪ ಇಷ್ಟೊಂದು ಹೇಳ್ಕೊಡ್ತಿರ್ಲಿಲ್ಲಪ್ಪ ಬೆವ್ರು ಬರೋಂಗೆ, ನಮ್ಮಪ್ಪ ಒಂದ್ ಕಿಲೋಮೀಟರ್ ಅಷ್ಟು ನಡ್ಸಿದ್ರು ಕೂಡ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ, ನೀವಿದ್ರೆ ಸಿಡುಕ್ ಮುತ್ತಿ ಸಿದ್ದಪ್ಪ ಅಂತ ಹೇಳಿ ಅಲ್ಲೂ ಕೂಡ ಅಂದಿರ್ತಾಳೆ. ಇಲ್ಲಿಗೆ ಬಂದು ಅದೇ ಮಾತಂತಾಳೆ, ನಮ್ಮಪ್ಪ ತಾಯಿ ಬಹಳಷ್ಟು ಜೊತೆನಲ್ಲಿದ್ದು ಸಾಕ್ತಾಳೆ, ಸಲಹುತ್ತಾಳೆ, ಎಲ್ಲ ಮಾಡ್ತಾಳೆ. ಆದ್ರೆ ಸ್ವಂತ ತಂದೆ, ಆ ತಂದೆ ಪಾತ್ರನೂ ಕೂಡ ಇರ್ತದೆ, ಆದ್ರೆ ತಂದೆಗಿಂತನೂ ಕೂಡ ತಾಯಿ ಯಾವಾಗ್ಲೂ ಕೂಡ ಒಡನಾಡಿಯಾಗಿರ್ತಾಳೆ. ತಂದೆ ಮೇಲೆ ಹೆಣ್ಮಕ್ಳಿಗೆ ಪ್ರೀತಿ ಜಾಸ್ತಿ. ಆ ಅಂತ ತಂದೆಯನ್ನ ಜನ್ಮ ಕೊಟ್ಟಂತಹ ತಂದೆಯನ್ನ ಕಣ್ಣೆದುರಿಗೆ ನಾವು ಆ ಶವವಾಗಿ ನೋಡ್ತೀವಲ್ಲ, ಅಂತ ಘನಘೋರ ದೃಶ್ಯ ಜೀವನದಲ್ಲಿ ಯಾವ ಹೆಣ್ಮಕ್ಳಿಗೂ ಬರೋದ್ ಬೇಡ ಸಾಹೇಬ್ರೆ. ಆದ್ರೆ ಜನ್ಮ ಕೊಟ್ಟಿರ್ತಕ್ಕಂಥವ್ರು ವೀರಣ್ಣನಲ್ಲ, ಆದ್ರೂ ಕೂಡ ಅವಳು ಜನ್ಮದಾತನೇ ಅಂತ ಹೇಳಿ ಭಾವಿಸಿರ್ತಾಳೆ. ನಮ್ಮಮ್ಮ ನೋಡಿದ್ರೆ ಜೈಲ್ನಲ್ಲಿ ಯಾರಿಗೆ ಹೇಳ್ಕೊಳ್ಳೋದು ಸಾಹೇಬ್ರೆ ಈ ಸಂಕಟನ, ನಮ್ಮ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಹಾಗಂದಾಗ ಅಜಿತ್ಗೆ ಕಣ್ಣೀರ್ ಬಂದ್ಬಿಡ್ತದೆ. ಆತನು ಕೂಡ ಅಳ್ತಾನೆ. ಅತ್ತಾಗ ಅಜಿತ್ ಹೇಳ್ತಾನೆ, ನೋಡು ನಾನಿಲ್ವ ನಿನ್ ಜೊತೆನಲ್ಲಿ? ಭೂಮಿ ಹೇಳ್ತಾಳೆ, ಇನ್ನೆಂಟು ತಿಂಗಳು ಸಂಬಂಧ, ಏನ್ ಹೇಳೋದು ಸಾಹೇಬ್ರೆ, ನಡೀರಿ ಆಯ್ತು, ತಡ ಆಯ್ತಾ ಇದೆ, ನೀವು ಸ್ಟೇಷನ್ ಹೊರಡೋರಂತೆ ಡಬ್ಬಿ ಕಟ್ತೀನಿ. ಈ ಕಡೆ ರೂಮ್ ನಲ್ಲಿ ಎಲ್ಲ ಪಾಪಿಗಳು ಖತರ್ನಾಕ್ ಪ್ಲಾನ್ ಮಾಡ್ತಾ ಇರ್ತಾರೆ. ಮೂವರು ಒಂದಾಗ್ಬಿಟ್ಟಿದ್ದಾರೆ, ಅಶ್ವಿನಿ, ಅಂಜು, ಅಪ್ಪು ಮೂವರು ಕೂಡ. ಅವ್ರ ಮೂರ್ ಜನನು ಕೂಡ ಪ್ಲಾನ್ ಮಾಡ್ತಾ ಕೂತಿರ್ತಾರೆ. ಇವ್ರ ಮೂವರ ಖತರ್ನಾಕ್ ಪ್ಲಾನ್ ನಲ್ಲಿ ಅಪ್ಪು ಲೇಟ್ ಆಗಿ ಬಂದ್ ಜಾಯ್ನ್ ಆಗ್ತಾಳೆ. ಹಿಂದ್ಲಿಂದ ದೇವಿಯನ್ನ ನಿಂತ್ ನೋಡ್ತಾ ಇರ್ತಾಳೆ. ಈ ಕಡೆ ಹೇಗಾದ್ರೂ ಮಾಡಿ ಅದಕ್ಕೆ ಹೇಳ್ತಾಳೆ ಮನಸ್ವಿನಿ, ಹೇಗಿತ್ತು ನಿಮ್ ದೊಡ್ಡಪ್ಪ ಕೊಟ್ಟಂತ ಟಾನಿಕ್ಕು ಭೂಮಿಗೆ? ಅದಕ್ಕೆ ಅಂಜು ಹೇಳ್ತಾಳೆ, ಸಾಕಾಗ್ಲಿಲ್ಲ, ಸರಿಯಾಗಿ ಪಟೀರ್ ಅಂತ ಹೊಡಿಬೇಕಿತ್ತು. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ಇನ್ನೇನು ಅದು ಹತ್ರ ಬರ್ತಾ ಇದೆ, ಸುಮ್ನಿರು, ವರಿ ಮಾಡ್ಬೇಡ, ಅವರೇ ಕತ್ತಿಡ್ದು ಆಚೆಗ್ ನೂಕು ಅಂತ ಸಂದರ್ಭ. ಪಾಪಿ ಇವಳು ರಾಣನ್ ಮಗಳಲ್ವಾ, ಇವಳು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವ್ರನ್ನೆಲ್ಲರನ್ನೂ ಕೂಡ ಆಟದ ಗೊಂಬೆ ಮಾಡ್ಕೊಂಡಿದ್ದಾಳೆ. ದೇವಿಯನಿಗೆಲ್ಲೋ ಒಂದ್ ಕಡೆ ಅನುಮಾನ ಬಂದಿದೆ, ಹೇಗಾದ್ರೂ ಮಾಡಿ ಪತ್ತೆ ಹಾಕ್ತೀನಿ, ಬಿಡೋದಿಲ್ಲ ಅಂತ ಹೇಳಿ ಅವಳು ಬಾಗ್ಲಲ್ಲಿ ನಿಂತ್ಕೊಂಡು ಅನ್ಕೊಳ್ತಾಳೆ. ಇಲ್ಲಿ ಭೂಮಿ, ಸಾಹೇಬ್ರೆ ತಡ ಆಗ್ತಾ ಇದೆ, ನಡೀರಿ ನಿಮ್ಗೆ ಸ್ಟೇಷನ್ಗೆ ಹೋಗ್ಲಿಕ್ಕೆ, ನಿಮ್ಗೆ ಡಬ್ಬಿ ಕಟ್ಟಿ ಸಿದ್ಧಪಡಿಸ್ತೀನಿ, ಹೋಗುರಂತೆ, ನಾನು ಕೂಡ ಹಾಗೆ ಬರ್ತೀನಿ ಟೀ ಅಂಗಡಿಗೆ ಅಂತೇಳಿ ಕಣ್ಣಲ್ಲಿ ನೀರು ಒರ್ಸ್ಕೊತಾಳೆ ಪಾಪ. ಅದನ್ನ ನೋಡಿ ಅಜಿತ್ ನಿಜಕ್ಕೂ ಕೂಡ ಭಾವುಕನಾಗಿ ಅಳೋಕ್ ಪ್ರಾರಂಭಿಸ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.